ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿಯಲ್ಲಿ ಕುರಿಗಾಹಿಗಳ ಬೃಹತ್ ಪ್ರತಿಭಟನೆ. ಜಮಖಂಡಿಯಲ್ಲಿ ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆ ಹೋರಾಟ ಸಮಿತಿಯು ಕುರಿಗಳ ರಕ್ಷಣೆ ಮತ್ತು ದೌರ್ಜನ್ಯ ತಡೆ ಕಾಯ್ದೆಗಾಗಿ ಬೃಹತ್ ಪ್ರತಿಭಟನೆ ನಡೆಸಿತು. ಜಮಖಂಡಿ ನಗರದ ಎಜಿ ದೇಸಾಯಿ ವೃತ್ತದಿಂದ ತಹಸೀಲ್ದಾರ್ ಕಚೇರಿವರೆಗೆ ನೂರಾರು ಕುರಿಗಳೊಂದಿಗೆ ಕುರಿಗಾಹಿಗಳು ಪಾದಯಾತ್ರೆ ಮೂಲಕ ತಮ್ಮ ಬೇಡಿಕೆಗಳನ್ನು ಮುಂದಿಟ್ಟರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಇತರ ಸಾಕುಪ್ರಾಣಿಗಳಿಗೆ ನಿರ್ದಿಷ್ಟ ಜಾಗ ಇರುತ್ತದೆ. ಆದರೆ ನೂರಾರು ಕುರಿಗಳನ್ನು ಸಾಕುವ ಕುರಿಗಾಹಿಗಳಿಗೆ ನೂರಾರು ಎಕರೆ ಜಮೀನು ಇರುವುದಿಲ್ಲ. ಅವರು ಹೆಚ್ಚಾಗಿ ಅರಣ್ಯ ಪ್ರದೇಶವನ್ನು ಅವಲಂಬಿಸಿರುತ್ತಾರೆ. ಆದ್ದರಿಂದ ಅರಣ್ಯ ಇಲಾಖೆ ಸಚಿವರ ಗಮನಕ್ಕೆ ತಂದು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಶಾಶ್ವತ ಪರಿಹಾರ ಕಂಡುಕೊಳ್ಳುವ ಕೆಲಸ ಮಾಡುತ್ತೇನೆ. ಅರಣ್ಯ ಇಲಾಖೆಯವರಿಂದ ಆಗುವ ಕಿರುಕುಳಕ್ಕೆ ಶಾಶ್ವತ ಪರಿಹಾರ ನೀಡುತ್ತೇವೆ. ಸಚಿವರಾದ ಈಶ್ವರ ಖಂಡ್ರೆ ಅವರಿಗೆ ಮನವಿ ಸಲ್ಲಿಸುತ್ತೇನೆ. ಅವರು ನಮ್ಮ ಸಮಸ್ಯೆಗೆ ಸ್ಪಂದಿಸುತ್ತಾರೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ನಾಗಪ್ಪ ಹೆಗಡೆ, ಅರ್ಜುನ ದಳವಾಯಿ, ಹೂವಪ್ಪ ಉಷಾಕರ ಮತ್ತು ರಾಜು ನಧಾಪ ಸೇರಿದಂತೆ ಹಲವು ಮುಖಂಡರು ಮಾತನಾಡಿದರು. ಕುರಿಗಾಹಿಗಳು ಮತ್ತು ನಾಯಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ವರದಿ ಕಲ್ಯಾಣಪ್ಪ ಎಸ್. ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಬೇಗ ಈಡೇರಲಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ
ಕುರಿಗಾರರ ಹೋರಾಟಕ್ಕೆ ದಯವಿಟ್ಟು ಅಲ್ಲೇ ಶಾಂತ ಕುಂದ್ರಿ, ಎಲ್ಲಾರು ಕುರಿ ಓಡಾಡಕತ್ತಾವ. ದಯವಿಟ್ಟು ತಮ್ಮಲ್ಲಿ ಎಲ್ಲಾ ಕುರಿಗಾರ ಬಂಧುಗಳು ವಿನಂತಿ ಮಾಡಿ ತಾವು ಕೂಡ್ಬೇಕು. ತಾವೇನಾದ್ರಿ ಎಲ್ಲಾರು ಕೂತ್ಕೊಳ್ರಿ, ಸಭೆ ಶಿಸ್ತಾಗತ್ತ. ಕುರಿಗಾರ ಹೋರಾಟಕ್ಕೆ, ಕುರಿಗಾರ ಹೋರಾಟಕ್ಕೆ. ಆತ್ಮೀಯ ಬಂಧುಗಳೇ, ನಮ್ಮ ಜಮಖಂಡಿಯ ಎಲ್ಲ ಕುರಿಗಾಯಿ ಬಂಧುಗಳು ಹಾಗೂ ಎಲ್ಲ ನಮ್ಮ ರೈತ ಮುಖಂಡರು, ಪ್ರಗತಿಪರ ಚಿಂತಕರು, ವಿವಿಧ ಸಂಘಟನೆ ಎಲ್ಲ ಮುಖಂಡರು.
ಈ ತುಡುಗ್ ದಂಧೆಕೋರರು ಕುರಿಗಳನ್ನ ತುಡುಗ್ ಮಾಡಿ ತಮ್ಮ ಹೊಟ್ಟೆ ಪಾಡಿಗೋಸ್ಕರ ಅವರು ಈ ಕಸಬನ್ನ ನಡೆಸ್ತಾರ. ಈ ಕಸಬ್ ನಡಿಬೇ ನಡಿಬಾರ್ದು ಅಂತ ಹೇಳಿ ನಾವು ಸರ್ಕಾರಕ್ಕ ಒತ್ತಾಯ ಮಾಡ್ತೀವಿ. ಅದಕ್ಕಾಗಿ ಅವರಿಗೆ ಯಾರು ತುಡುಗು ಮಾಡ್ತಾರಲ್ಲ ಅವ್ರಿಗೆ ಕಠಿಣ ಕ್ರಮ ತಗೊಳ್ಳಿ ಅಂತ ಹೇಳಿ ನನ್ನ ಈ ವೇದಿಕೆ ಮುಖಾಂತರ ಮತ್ತು ಈ ಕೂಡಿದಂತ ಎಲ್ಲ ಕುರುಗಾಯಿ ಹಿತರಕ್ಷಣಾ ಕಾಯ್ದೆ ಸಮಿತಿಯ ಸದಸ್ಯರು ಹಾಗೂ ಮುಖಂಡರು ಹಾಗೂ ಪೊಲೀಸ್ ಸಿಬ್ಬಂದಿಯವರಿಗೆ ಹಾಗೂ ಮೀಡಿಯಾದವರಿಗೆ ನನ್ನೊಂದೆರಡ ಮಾತನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ.
ಮಾಡಬೇಕಂತ ನಮ್ಮ ಆಗ್ರಹ ಏನಿದೆ, ಅದಕ್ಕೆ ಸರ್ಕಾರ ಸ್ಪಂದಿಸಿದೆ. ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಬಿಲ್ ಇದೆ. ನಿಮ್ಮ ಕುರಿಗಾರರಿಗೆ ಏನೇನು ಸಿಗಬೇಕು, ಏನೇನು ಸಿಗಬೇಕು, ಏನೇನು ಇರಬೇಕು ಅಂತಕ್ಕಂಥದ್ದು ಈಗಾಗಲೇ ಸರ್ಕಾರದ ಮುಂದೆ ಒಂದು ಬಿಲ್ ಅನ್ನ ಇದೆ, ಮಸೂದೆ ಇದೆ. ಇಡೀ ಕುರಿಗಾರ ಸಮೂಹವನ್ನ ರಕ್ಷಣೆ ಮಾಡಲಿಕ್ಕೆ ಸರ್ಕಾರದ ಉದ್ದೇಶ ಇದೆ. ನಿಮ್ಮ ಬೆಟ್ಟ ಗುಡ್ಡಗಳಲ್ಲಿ ಮೇಯಿಸ್ಲಿಕ್ಕೆ ಅವಕಾಶ ಇರ್ಬೋದು, ನಿಮಗೆ ನಿಮ್ಮ ಮಕ್ಕಳಿಗೆ ಶಿಕ್ಷಣದ ವ್ಯವಸ್ಥೆ ಆಗಿರ್ಬೋದು, ನಿಮಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯ ಆಗಿರ್ಬೋದು, ಮನೆ ಹಂಚಿಕೆ ಆಗಿರ್ಬೋದು, ನಿಮ್ಮ ಲಸಿಕೆಗಳಾಗಿರ್ಬೋದು, ಕಾನೂನಿನ ನೆರವು ಆಗಿರ್ಬೋದು, ಎಲ್ಲಾ ರೀತಿಯಾಗಿರ್ತಕ್ಕಂಥ ನೆರವನ್ನು ನೀಡಲಿಕ್ಕೆ ಸರ್ಕಾರ ತಮ್ಮ ಮಟ್ಟದಲ್ಲಿ ಒಂದು ಮಸೂದೆಯನ್ನು ಸಿದ್ಧಪಡಿಸಿಕೊಂಡಿದೆ. ಆದ್ರೆ ಆ ಮಸೂದೆಯನ್ನ ಅಂಗೀಕಾರ ಮಾಡಬೇಕಾಗಿರ್ತಕ್ಕಂಥದ್ದು ಈಗ ನಮ್ಮ ಮುಂದಿರ್ತಕ್ಕಂಥ ಹೋರಾಟದ ಮುಖ್ಯವಾದ ಉದ್ದೇಶ. ಮುಂಬರ್ತಕ್ಕಂಥ ಅಧಿವೇಶನ ಏನು ಆಗಸ್ಟ್ ನಲ್ಲಿ ನಡೀತದೆ, ಆ ಒಂದು ಅಧಿವೇಶನದಲ್ಲಿ ಸರ್ಕಾರ ಈ ಮಸೂದೆಯನ್ನ ಅಂಗೀಕಾರ ಮಾಡಿ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಕುರಿಗಾಯಿಗಳನ್ನ ರಕ್ಷಣೆ ಮಾಡಬೇಕಂತ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಕಾನೂನಿನ ರಕ್ಷಣೆಯನ್ನು ನೀಡಲಿಕ್ಕೆ ಆಳುವ ಸರ್ಕಾರಗಳು ವಿಫಲವಾಗಿದ್ದಾವೆ. ಯಾವುದೇ ಸರ್ಕಾರ ಇರ್ಬೋದು, ಇಲ್ಲಿವರೆಗೆ ನಮ್ಮನ್ನು ಆಳಿರ್ತಕ್ಕಂಥ ಸರ್ಕಾರಗಳು ಈ ಒಂದು ಏನು ಕುರಿಗಾಯಿಕೆಯನ್ನು ಮಾಡ್ತಕ್ಕಂಥ ಸಮೂಹ ಮಳೆ ಅಣದೆ, ಚಳಿ ಅಣದೆ, ಬೇಸಿಗೆ ಅಣದೆ ದಿನ ಇಪ್ಪತ್ನಾಲ್ಕು ಗಂಟೆಯು ಸಹಿತ ಬೆಟ್ಟ ಗುಡ್ಡಗಳಲ್ಲಿ, ಅಡವಿಗಳಲ್ಲಿ ಕುರಿಯನ್ನ ಮೇಯಿಸ್ತಕ್ಕಂಥ ಈ ವರ್ಗಕ್ಕೆ ಕಾನೂನಿನ ರಕ್ಷಣೆಯನ್ನು ಕೊಡ್ಲಿಕ್ಕೆ ಸರ್ಕಾರಗಳು ವಿಫಲವಾಗಿದ್ದಾವೆ. ಹಾಗಾಗಿ ಕಾನೂನಿನ ರಕ್ಷಣೆಗೋಸ್ಕರ ಇವತ್ತು ನಾವು ಇಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನು ಹಾಕೊಂಡಿದ್ದೀವಿ. ಯಾವ ಉದ್ದೇಶ? ಕುರಿ ಕಳ್ಳತನ ಆಗ್ತಾ ಇದ್ದಾವೆ, ಕುರಿಗಾರರ ಮೇಲೆ ಹಲ್ಲೆಗಳಾಗ್ತಾ ಇದ್ದಾವೆ, ಕುರಿಗಾರರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಸರ್ಕಾರದ ಸೌಲಭ್ಯಗಳು ದುರುಪಯೋಗ ಆಗ್ತಾ ಇದ್ದಾವೆ, ಕುರಿಗಾರರ ಕೊಲೆ ಪ್ರಕರಣಗಳು ಈ ರಾಜ್ಯದಲ್ಲಿ ನಡೆದಿದ್ದಾವೆ. ನಮ್ಮ ಬಾದಾಮಿ ತಾಲೂಕಿನ ಜಮ್ಮನಕಟ್ಟಿ ಶರಣಪ್ಪ ಜಮ್ಮನಕಟ್ಟಿ ಅಂತಕ್ಕಂಥ ಕುರಿಗಾಯಿ ಹತ್ಯೆ ಆಯಿತು ಒಂದ್ ಎರಡು ಮೂರು ತಿಂಗಳ ಹಿಂದ್ಗಡೆ. ಕುರಿಗಾಯಿ ಮನೆ ಲಕ್ಷ್ಮೀ ಕಳ್ಳಿಮಣಿ ಅಂತಕ್ಕಂಥ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದರು. ಬೀದರ್ ಜಿಲ್ಲೆಯಲ್ಲೂ ಸಹಿತ ಕೊಲೆ ಪ್ರಕರಣಗಳಾಗಿದ್ದಾವೆ. ಹೀಗೆ ರಾಜ್ಯದ ವಿವಿಧ ಭಾಗಗಳಲ್ಲಿ ಕುರಿಯನ್ನ ಕಾಯ್ತಕ್ಕಂಥವರಿಗೆ ಕೊಲೆ ಪ್ರಕರಣಗಳಾದ್ರೆ, ಇನ್ನೊಂದು ಅರಣ್ಯ ಅಧಿಕಾರಿಗಳಿಂದ ನಿರಂತರ ಕಿರುಕುಳ ಇದೆ. ಯಾವ ರೀತಿ ಅಂತಂದ್ರೆ, ಯಾಕೆ ಅಂತಂದ್ರೆ ಕಾಯ್ದೆ ಅರಣ್ಯ ಅಧಿಕಾರಿಗಳ ಪರವಾಗಿದ್ರೆ ಕುರಿಗಾಯಿಗಳ ಪರ ಕಾಯ್ದೆ ಇಲ್ಲ.
ಗುಡ್ಡ ಬೆಟ್ಟ ಗುಡ್ಡಗಳನ್ನ ಬಿಟ್ಟು ಕುರಿಯನ್ನ ಮೇಯಿಸ್ಲಿಕ್ಕೆ ಆಗೋದಿಲ್ಲ. ಯಾವತ್ತು ಬೆಟ್ಟ ಗುಡ್ಡಗಳಿದಾವೆ ಅವತ್ತೇ ಕುರಿಗಾರರು ತಮ್ಮ ಕುರಿಯನ್ನ ಕಾಯ್ತಾ ಇದ್ದಾರೆ. ಸ್ವತಂತ್ರ ಸಿಕ್ಕು ಈಗ ಎಪ್ಪತ್ತೇಳು ವರ್ಷ ಆಯ್ತು. ಬಂಧುಗಳೇ, ಇವೆಲ್ಲ ವಿಷಯಗಳನ್ನ ಇಟ್ಕೊಂಡು ನಾವು ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದೀವಿ. ನಮಗೆ ಎರಡು ರೀತಿ ಸಮಸ್ಯೆಗಳಿದಾವೆ. ಒಂದು ಕಾಯ್ದೆಯ ಹೋರಾಟ ಆದ್ರೆ ಇನ್ನೊಂದು ಸ್ಥಳೀಯ ಸಮಸ್ಯೆಗಳಿದಾವೆ. ತಮ್ಗೆಲ್ಲ ಗೊತ್ತಿರ್ಬೋದು ಸ್ಥಳೀಯ ಸಮಸ್ಯೆಗಳೇನು. ನಮ್ಮ ಜಮಖಂಡಿ ತಾಲೂಕಿನಲ್ಲಿ ವಿಶೇಷವಾಗಿ ಸಾವಳಗಿ ಭಾಗದಲ್ಲಿ, ತೊದಲಬಾಗಿ ಭಾಗದಲ್ಲಿ ಕುರಿಗಾರರು ಅರಣ್ಯ ಪ್ರದೇಶದಲ್ಲಿ ಮೇಯ್ಸ್ಲಿಕ್ಕೆ ಹೋದ್ರೆ ಅವರಿಗೆ ಮೇಯ್ಸ್ಲಿಕ್ಕೆ ಅವಕಾಶವನ್ನು ಅರಣ್ಯ ಅಧಿಕಾರಿಗಳು ನೀಡ್ತಾ ಇಲ್ಲ. ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಬೇರೆ ಬೇರೆ ಮನವಿ ಕೊಟ್ಟಿದ್ದೀವಿ.
ನಮ್ಮ ಕುರುಬ ಮುಖಂಡರು ಕರೆಸಿ, ಆಮೇಲೆ ಇಲ್ಲಿನ ಅರಣ್ಯ ಇಲಾಖೆ ಅಧಿಕಾರಿಗಳನ್ನು ಕರೆಸಿ, ಸಿ ಬಿ I ಕರೆಸಿ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಕರೆಸಿ.
ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ನಮಸ್ಕಾರಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಬಹಳ ವರ್ಷದಿಂದ ಈ ಒಂದು ಸಮಸ್ಯೆ ನಮ್ಮ ಕುರುಗಾಯಿಗಳು ಎದುರಿಸ್ತಾ ಇದ್ದಾರೆ. ವಿಶೇಷವಾಗಿ ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಜಾಗದಲ್ಲಿ ಕುರಿಗಳನ್ನ ಮೇಯಿಸ್ಬೇಕು ಅಂತಂದ್ರ ಇಲಾಖೆಯವರು ಸಾರ್ವಜನಿಕರ ಜೊತೆ ಸಹಕಾರವನ್ನು ನೀಡ್ತಾ ಇಲ್ಲ. ಹೀಗಾಗಿ ಕುರಿಗಳನ್ನು ಮೇಯಿಸುವುದಂದ್ರೆ ಒಂದು ಕಷ್ಟದ ಕೆಲಸ ಇವತ್ತು ಆಗ್ಬಿಟ್ಟೈತೆ. ಆ ಒಂದು ನಿಟ್ಟಿನಲ್ಲಿ ನೀವೆಲ್ಲ ಸೇರಿ ಪ್ರತಿಭಟನೆಯನ್ನು ಮಾಡಿ ಸರ್ಕಾರದವನ್ನ ಸರ್ಕಾರದ ಗಮನವನ್ನ ಸೆಳಿಬೇಕಂತ ಹೇಳಿ ಇವತ್ತು ಪ್ರತಿಭಟನೆಯನ್ನು ಏನು ಇವತ್ತು ಮಾಡ್ತಾ ಇದ್ದೀರಿ. ಈ ಪ್ರತಿಭಟನೆಗೆ ನಾವು ಕೂಡ ಬೆಂಬಲವನ್ನ ಸೂಚಿಸ್ಲಿಕ್ಕೆ ಬಯಸ್ತೀವಿ. ಯಾಕಂತ ಹೇಳಿದ್ರ ಈಗ ಬೇರೆ ಬೇರೆ ಪ್ರಾಣಿಗಳನ್ನ ಸಾಕುವಂತದ್ದನ್ನ ನಾವು ನೋಡ್ತೀವಿ. ಅವಕ್ಕೆಲ್ಲ ನಿರ್ದಿಷ್ಟವಾಗಿ ಜಾಗದಲ್ಲಿ ಮಾಡ್ಲಿಕ್ಕೆ ಅವಕಾಶ. ಈಗ ಉದಾಹರಣೆಗೆ ಕೋಳಿ ಫಾರ್ಮ್ ಮಾಡಿದ್ರ ಒಂದು ಸಾವಿರ, ಎರಡ್ ಸಾವಿರ, ಐದ್ ಸಾವಿರ ಕೋಳಿ ಫಾರ್ಮ್ ಮಾಡುವಂತ ಅವಕಾಶಗಳ ಮಾಡ್ಲಿಕ್ಕೆ ಸಾಧ್ಯ ಐತಿ. ಆದ್ರೆ ಈಗ ನೂರಾರು ಕುರಿಗಳನ್ನ ನಾವು ಮೇಯಿಸ್ಬೇಕು ಅಂತಂದ್ರ ಖುಲ್ಲಾ ಜಾಗದಲ್ಲಿ ತಗೊಂಡೋಗಿ ಅದನ್ನ ಮೇಯಿಸುವಂತ ಒಂದು ವ್ಯವಸ್ಥೆ. ನಾವ್ ಯಾರು ಕೂಡ ಕುರಿ ಸಾಕೋರು ನೂರಾರು ಎಕರೆ ಜಮೀನನ್ನ ಇಟ್ಕೊಂಡಿರ್ತಕ್ಕಂಥವ್ರು ಜನ ನಾವ್ ಆಗಿರಂಗಿಲ್ಲ. ಅತ್ಯಂತ ಕಡು ಬಡವರಾಗಿರ್ತಕ್ಕಂಥವ್ರು ಈ ಎಲ್ಲಿ ಖುಲ್ಲಾ ಜಾಗ ಇರ್ತದೋ ಅಥವಾ ಎಲ್ಲಿ ಯಾವ ರೈತ ನಮ್ಗ ಅನುಕೂಲ ಮಾಡ್ಕೊಡ್ತಾನೋ ಆ ರೈತ ಒಪ್ಕೊಂಡ್ ಬಾ ಒಪ್ಕೊಂಡಂದ್ರ ಅಷ್ಟೇ ನಾವು ಕುರಿ ಮೇಯಿಸ್ಲಿಕ್ಕೆ ನಮ್ಗೆ ಸಾಧ್ಯ ಇದೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಈ ಕುರಿ ಮೇಯಿಸೋರ್ನ ಸರ್ಕಾರ ಗಣನೆಗೆ ತೆಗೆದುಕೊಂಡು ಅವರಿಗೆ ಸೂಕ್ತವಾದಂತ ಸೌಲಭ್ಯವನ್ನು ಒದಗಿಸಿಕೊಡುವಂತ ಕೆಲಸ ಸರ್ಕಾರ ಮಾಡ್ಬೇಕಾಗೈತಿ. ನಿಮ್ಮ ಪರವಾಗಿ ನಾನು ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಮುಂಬರುವ ದಿನಗಳಲ್ಲಿ ಅರಣ್ಯ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಖಂಡ್ರೆ ಸಾಹೇಬರು ನಮಗೂ ಕೂಡ ಅತ್ಯಂತ ಆತ್ಮೀಯರ ಆಗಿರೋದ್ರಿಂದ ಅವರ ಗಮನಕ್ಕೆ ನಾನು ಈ ವಿಷಯವನ್ನ ತಂದು ಬರುವಂತ ದಿನಮಾನಗಳಲ್ಲಿ ಇದಕ್ಕೆ ಏನಾದ್ರೂ ಒಂದು ಶಾಶ್ವತವಾದಂತ ಪರಿಹಾರ ಪರಿಹಾರ ಸಿಗ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ. ಯಾವತ್ತೂ ಕೂಡ ಈ ಸಮಸ್ಯೆ ಶಾಶ್ವತವಾಗಿ ಪರಿಹಾರ ಸಿಗ್ಬೇಕು ಅಂತ ಹೇಳಿ ನಾನು ಕೂಡ ಇದ್ರ ಪರವಾಗಿ ನಿಲ್ತೀನಿ. ನಿಮ್ಮ ಜೊತೆ ನಾವು ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವು ಮಾಡ್ತಕ್ಕಂಥ ಹೋರಾಟ, ನೀವೇನ್ ಯಾರು ನಮ್ಮನ್ನು ಕರೆದಿರ್ಲಿಲ್ಲ, ಆದ್ರೆ ನಾವು ಕೂಡ ನಿಮ್ಮ ಸಮಸ್ಯೆಯನ್ನ ನಾವು ಕೂಡ ನೋಡಿದೀವಿ. ಹಲವಾರು ಬಾರಿ ನೀವೆಲ್ಲ ಈ ಅರಣ್ಯ ಇಲಾಖೆಯವ್ರು ತೊಂದರೆ ಕೊಟ್ಟಾಗ ನಮ್ ಕಡೆ ಬರ್ತೀರಿ, ನಮ್ ಕುರಿಗಳನ್ನ ಬಿಡಿಸ್ರಿ, ನಮ್ಮ ಮೇಲೆ ಕೇಸ್ ಮಾಡಕತ್ತಾರ, ಕೇಸ್ ಮಾಡಲ್ದಂಗ ನೋಡ್ಕೊಳ್ರಿ, ನಮ್ಗೆ ವ್ಯವಸ್ಥೆ ಮಾಡಿಕೊಡ್ರಿ, ಕುಡಿ.
ನೋಡಿ, ರಿಸರ್ವ್ ಫಾರೆಸ್ಟ್ ಮಾಡ್ಬೇಕಂತೇಳಿ ಮಾರ್ಸ್ ಫಾರೆಸ್ಟ್ ಮಾಡ್ಬೇಕಂತೇಳಿ ಸಿದ್ದರಾಮಯ್ಯ ಸಾಹೇಬರಿಗೆ, ಖಂಡ್ರೆ ಅವರಿಗೆ ನಾವು ಒತ್ತಾಯ ಮಾಡ್ಬೇಕು. ಅದಕ್ಕೆ ನಮ್ದು ಅಷ್ಟೇ ಆಗೋದಿಲ್ಲ, ಇಡೀ ನಮ್ಮ ಜಿಲ್ಲೆ ಎಲ್ಲ ಕೂಡಬೇಕು, ಇಡೀ ಕರ್ನಾಟಕದಲ್ಲಿ ಕೂಡಿ ಮನಿ ಸಿದ್ದರಾಮಯ್ಯ ಕೊಟ್ಟ ಇದನ್ನ ಪಾಪ ಅವರಿಗೆ ಉಳಿಸ್ಬೇಕು. ಅವರು ಮಳೆ ಬಿಸಿಲು ಗಾಳಿ ಅನ್ನೋದೇ ಕುರಿಗಳನ್ನು, ಕುರಿ ಅಂದ್ರೆ ಭಾಳ ಮಂದಿ ಹೀನಾಯ ತೀತಾರ. ಕುರಿ ಅಂದ್ರೆ ಕುರಿ ಹಿಕ್ಕೆಯಲ್ಲಿ ಶಿವನ ಉದ್ಭವ ಆಗೈತೆ, ತಮ್ಗೆ ಗೊತ್ತಿರ್ಬೇಕಲ್ಲ. ಅದಕ್ಕೆ ಪರಿಸ್ಥಿತಿ ಹೆಂಗೈತಿ, ಕುರಿ ಅಂದ್ರೆ ಕೀಳ ತಿಳ್ಕೊಬೇಡ್ರಿ. ಕುರಿ ಎಲ್ಲ ಸಮಾಜದವರು ಇವತ್ತು ಕುರಿಗಳನ್ನ ಸಾಕ್ತಾರ, ಅದು ಉದ್ಯಮ ಆಗೈತೆ. ಅದಕ್ಕೆ ಕುರಿ ನಿಗಮದ ಉದ್ಯೋಗ ನಿಗಮ ಆಗೈತಿ. ಅದಕ್ಕೆ ಆ ನಿಗಮ ನಿಗಮದ ಸಂಗಾಟ ಈಗ ರಿಸರ್ವ್ ಫಾರೆಸ್ಟ್ ಮಾಡ್ಬೇಕಂತೇಳಿ ನಮ್ಮ ಜಮಖಂಡಿ ತಾಲೂಕಾಗಲಿ ಎಲ್ಲರದು ಒತ್ತಾಯ ಐತಿ. ಇದಕ್ಕೆ ಎಲ್ಲರೂ ನಾವು ಒತ್ತಾಯ ಮಾಡ್ಬೇಕಂತೇಳಿ ನಾನು ಯಾರು ಮಾತು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.